ಅಪ್ಪ, ಕಾಲೇಜ್ ಫೀಸ್ ಕಟ್ಟಬೇಕು, ಕಾಸು ಕೊಡಪ್ಪ.
ತಂದು ಕೊಟ್ಟಿದೆಯಲ್ಲ, ಕೊಡ್ತೀನಿ. ಏನು ಗೇದಿ ಗೇದಿ ಕೊಟ್ಟಿರೋ ಕೇಳ್ತಿದ್ದಿಲ್ಲ, ಹೊಡೆದ್ರೆ ಮಗಕ್ಕೆ ತಗೊಂಗೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ ಬಡಿಯೋದೆ ನಿನಗೆ. ಓ ಹೋಗೋ, ನಿನ್ನೆ ಒಂದು ಕಾಲೇಜ್ ಸೇರ್ಕೊಳಕ್ಕೆ ಕೇಳಿದ್ದು ನಾನು ಅವತ್ತೇ ಹೇಳ್ತಾನೆ, ಅವತ್ತೇ ಹೇಳ್ದೆ ನಿನಗೆ ಹೇಳ್ದ ಹೇಳಿ ನಾನು. ನಾನಂತೂ ಪೀಚ್ ಕಟ್ಟಕ್ಕಿಲ್ಲ ಅಂದರೆ ನಮ್ಮ ಅಜ್ಜಿ ಕಟ್ತದೆ ಬಿಟ್ಟು ಸೇರ್ಕೊಂಡೆ ತಾನೆ, ಹೋಗಿ ಕೊಡ್ಸ್ಕೊಲ.
ಅಲ್ಲ, ಅಜ್ಜಿಗೆಲ್ಲಿ ಬಂದದು? ಯಾರು ತಂದು ಕೊಟ್ಟಾರು? ಕೆಲಸ ಮಾಡಿ ಕೆಲಸ ಮಾಡಿ ತಂದು ಕೊಟ್ಟಾರ? ಅಲ್ಲ ಕಣಪ್ಪ, ನಾವು ಓದಕ್ಕೆ ಪಾಪ ಅಜ್ಜಿ ಅಜ್ಜಿ ಯಾಕೆ ಹಿಂಗೆ ತೊಂದರೆ ಕೊಡಬೇಕು? ನೀನು ಸರಿ ಬಿಡು.
ಹೋದ್ರೆ ಹೆಂಗೆ ಗೊತ್ತೀನಿ ಗೊತ್ತಿಲ್ಲ ಬಡ್ಡಿಯಿಂದ ನಿನಗೆ. ಹೋದ್ರೆ ನಾನು ಅವತ್ತೇನಂದೆ, ನಾನು ಬೇಡ ಅಂತ ಅಂದೆ ನಾನು. ಹೇಳೋದ್ನ ಇಲ್ವಲ್ಲ ನಾನು? ಹಾಂ ಹೇಳೋದ್ನ ಇಲ್ವ ಹೇಳು? ಯಾವ ಸವಾಸನೂ ಬೇಡ ಸುಮ್ಕಿಲ್ಲ ಅಂದರೆ ನಾವು ಥರ ಯಾವ ಥರವ ಮಗನೇ ನಿನ್ನ ಕಲಿಸ್ತೀನಿ ಸುಮ್ಕಿರು. ಅಚ್ಚುಕಟ್ಟಾಗಿ ತರಕಾರಿ ವ್ಯಾಪಾರ ಮಾಡ್ಕೊಂಡಿರ್ಲ ಅಂದರೆ ಏನು ಓದಿ ದಬಾ ಕೊಡ್ತೀನಿ ಅಂತ ನಿಂತಿದ್ಯಾ? ಏನು ಏನು ಡಿಗ್ರಿ ಪಾಸ್ ಮಾಡ್ಬಿಡ್ತಾನೆ ಇವನು. ನೀನು ಪಾಸ್ ಮಾಡ್ಬೇಕಾದ್ರೆ ಎಲ್ಲೋಯ್ತೀನಿ ನೋಡು ಸುಮ್ಕಿರು, ಎಲ್ಲೋದಿಯೇ?
ನಾನು ಈ ಸತಿ ಪಾಸ್ ಮಾಡೇ ಮಾಡ್ತೀನಿ ಕತೆ. ಫೀಸ್ ಕಟ್ಟಪ್ಪ.
ನಿನಗೆ ಒಂದು ಸತಿ ಅರ್ಥ ಆಗಿಲ್ವಾ ಬಿಡಿಯದ್ನೇ? ಮನೆಗೆ ಬರೋದನ್ನೇ ಕಾಯ್ತಾ ಇರ್ತೀರಲ್ಲ ಓ ಮಕ್ಕಳೆಲ್ಲ ತಲೆ ತಿನ್ನಕ್ಕೆ.
ಅಲ್ಲ, ಇನ್ಯಾರಕ್ಕೆ ಅಂತ ಕೊಟ್ಟಿರಿ ನೀವು? ಇದಕ್ಕೆ ಹಿಂಗೆ ಆಡ್ತಾ ಇದೀರಿ ನೀವು? ಮಕ್ಳುಗೆಲ್ಲ ಇನ್ಯಾಕೆ ಸಂಪಾದನೆ ಮಾಡ್ತಿದ್ದೀರಿ ಅಂತ? ಅಲ್ಲ, ಮನೆಗೆ ಒಂದು ತರಕಾರಿ ತಂದು ಕೊಡಕ್ಕಿಲ್ಲ ಏನಿಲ್ಲ, ಮನೆಗೆ ಏನಾರು ಒಂದ ಏನಾರು ಒಂದು ತಂದು ಕೊಡ್ತಿದ್ದೀರಾ ನೀವು? ಏನಕ್ಕೆ ಹಿಂಗೆ ಆಡ್ತಾ ಇದೀರಿ ನೀವು? ಓ, ಒಳ್ಳೆ ಚೆನ್ನಾಗಿ ಆಡ್ತಾ ಇದೀರಿ ಬಿಡಿ. ಚಂದ ಹಿಂಗೆ ಆಡೋದು ಚಂದ ಅಂತಾರೆ ನಿಮಗೆ. ಅಲ್ಲ, ಒಯ್ದಂಗೆ ಪೀಚ್ ಕಟ್ಟ ಕಾಸು ಕೊಡ್ತಾನೆ, ಇನ್ಯಾರು ಕೊಟ್ಟರು? ನಮ್ಮ ಅವ್ವ ತಂದು ಕೊಟ್ಟರು? ನಮ್ಮ ಅವ್ವ ಸುದ್ದಿ ಯಾಕೆ ನಿಮಗೆ? ಒಳ್ಳೆ ಸರಿ ಆಯ್ತಪ್ಪ.
ನಾನು ಏನಂದೆ ನಾನು ಏನಂದೆ ಅವತ್ತೇ? ಯಾವ ಕಾಲೇಜಿಗೆ ಸೇರ್ಕೊಳ್ಳೋದು ಬೇಡ, ಎಂಥದ್ದು ಬೇಡ, ನಮ್ಮ ಪಾಡಕ್ಕೆ ನಾವು ಇರೋದ, ಪೀಚ್ ಕಟ್ಟ ಕಾಸಿಲ್ಲ ನಾನು ಅಂತ ಗಿಳಿ ಗೆಳಂಗೆ ಹೇಳಿದ್ರು ಅವನು ಮಗನ ಕುಂತ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ನಿಂತ್ಕೊಂಡ್ರಲ್ಲ. ಇವ್ನು ಅಂದಿದ್ದೇನು ನಮ್ಮ ಅಜ್ಜಿ ಕಟ್ತಾಳೆ ನಿನ್ಗೆ ಯಾಕೆ ಅಂತ ಕಟ್ಟಿಸ್ಕೊಳ್ಳಿ, ನಾನಂತೂ ಒಂದು ರೂಪಾಯಿ ಕಟ್ಟಕ್ಕಿಲ್ಲ.
ಅಲ್ಲ, ಹೂವಿನ ಕಷ್ಟ ಹೂವಿನ್ಗೆ ಎಲ್ಲಾರು ವಯಸ್ಸಾದ ಕಾಲದಲ್ಲಿ ನಾವು ಮಕ್ಕಳಾದವ್ರು ನಾವು ಸಹಾಯ ಮಾಡಬೇಕು, ಅವ್ರ ಸಹ ಕಿತ್ಕೊಂಡು ತಿನ್ಬೇಕು ನಾವು. ಓ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀರಿ ಬಿಡಿ ನೀವೇ.
ಆಗ್ದಾರ ಬುಡ್ಸು ನಿನ್ನ ಮಗನ, ಏನಾರು ಇವನು ಸಂಪಾದನೆ ಮಾಡ್ಕೊಬಂದು ಸಂಬಳ ತಂದು ಕೊಡೋದಲ್ಲ ಇರ್ಲಂತೆ. ದರ್ದ್ರ ಪಡೆತಾ ಇದ್ನೇನ ಊರ್ ದರ್ದ್ರ ಮುಂಡದಿದ್ದು.
ಅಪ್ಪ, ನನಗೆ ಕಪ್ಪಂಗಂದೆ ನೀನು?
ಹಿರಿಯರ್ ಕಿರಿಯರ್ ಅಂತ ನೋಡ್ಕೊಂಡ್ ಮಾತಾಡ್ಲ, ಅದನ್ನೆಲ್ಲ ನಿನ್ನ ಕಾಲೇಜ್ಗೆ ಕಲ್ತಿರೋದು ನೀನು. ಅದನ್ನೇ ಹಿರಿಯರಿಗೆ ಕಿರಿಯರಿಗೆ ಹೆಂಗೆ ಮಾತಾಡ್ಬೇಕು ಅಂತ ನಿಮ್ಮ ಕಾಲೇಜಲ್ಲಿ ಹೇಳ್ಕೊಟ್ಟಿಲ್ವಾ? ಬರೋಣ ಬತ್ತೀನಿ ನಡಿ, ಬಡ್ಯಾಕ್ಳು ಏನು ಕಲ್ಸಿದಾರೆ ಕೇಳ್ತೀನಿ ನಾನುವೇ ಬಂದು.
ಕುತ್ಕಪ್ಪ ಸಾಕು, ಸುಮ್ಮನೆ ಕುತ್ಕೊ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ. ಏನು ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋನು? ಯಾಕಂಗೆ ಆಡ್ತಾ ಇದೀರಿ? ಅಜ್ಜ ಏನೋ ಸವಾಸ ಮಾಡ್ಕೊಂಡ್ ಮಾಡ್ಕೊಂಡು ಅವನಿಗಿಂತ ಹೆಚ್ಚ ಕಲ್ದಿತ್ತಿದ್ರಲ್ಲ ನೀವು. ಅವನಾರೇ ಮಕ್ಳು ಮರಿಯಲ್ಲ ನೇರ್ಪ್ ಮಾಡವನೆ, ಅವ್ನಿಗೆ ಕಲ್ತ್ರು ಆಯ್ತದೆ, ಅವ್ನು ಏನು ಸಂಪಾದನೆ ಮಾಡ್ರು ಆಯ್ತದೆ, ಮಾಡಿದ್ರು ನಡೀತದೆ, ಅವ್ನು ಹೆಂಗಿದ್ರು ನಡೀತದೆ, ನಿಮ್ ನಡ್ತದ ಎಲ್ಲವ ಸರಿ ಸರಿ ಅಂತ ಹೊಗಳ್ತಿದ್ರಲ್ಲ ನಿಮ್ಮನ್ನ, ಅದಕ್ಕೆ ಹೆಂಗೆ ಬುದ್ಧಿ ಕಲ್ತ್ಕೊಂಡಿದ್ದೀರೇನೋ ಹಿಂಗೆ ಆಡದ ಅಂತ ಚಂದ ಅಂತಾರೆ ಅಂದ್ಬಿಟ್ಟು. ಹೋಗಿ ಹೋಗಿ ಸಾಕು, ನಿಮ್ಗಳು ಬುದ್ಧಿಗಳನ್ನು ನೋಡಿ ನೋಡಿ ಸಾಕಾಗದೆ. ಅಲ್ಲ, ಮನೆಗೆ ನೋಡ್ರಿ ಒಂದು ಸಾಮಾನು ತಂದು ಕೊಡಕ್ಕಿಲ್ಲ, ಒಂದು ಸಾಮಾನು ಸರಂಜಿ ತಂದು ಕೊಡಕ್ಕಿಲ್ಲ, ಇವಾಗ ಒಂದು ಪೀಚ್ ಕೊಟ್ಟು ಕಾಲೇಜಲ್ಲಿ ಓದಿಸಕ್ಕಿಲ್ಲ ಅಂದ್ರೆ ಹೆಂಗೆ? ಸಂಪಾದನೆ ಮಾಡ್ಕೊಂಡು ನಿಮ್ಮ ಎದೆ ಮೇಲೆ ಕರ್ಕೊಂಡು ಹೋದಿರ, ಬುದ್ಧಿ ಮೇಲೆ ಕರ್ಕೊಂಡು ಹೋದಿರ, ಯಾಕೆ ಗಾಡೀರಿ ನೀವು? ನಮ್ಮ ಮಕ್ಳುಗಲ್ದ ನಿನ್ನ ಯಾರು ಮಾಡಕ್ಕೆ ಹಂಗೆ ಮಡಿಕೊಂಡಿದ್ದೀರಿ? ಏನು ಏನು ಸಮಾಚಾರ ನಿಮ್ಮದು? ಏನು ಸಮಾಚಾರ? ಒಳ್ಳೆ ಚೆನ್ನಾಗಿ ಆಟ ಕಲ್ತಿದ್ರಿ ಕಂದ್ಬಿಟ್ರಿ ನೀವೇ. ಹಿಂಗೆ ಕಲಿಬೇಕು ನಿಮಗೆ ಬುದ್ಧಿ ಯಾಕಂತೆ ಏನೋ ಅಂತಿದ್ರಂತಂಗೆ ಆಯ್ತು ನಿಮ್ಮ ಕತೆ.
ಮಕ ಸೇರ್ಸೊಡ್ದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ಹೇಳ್ತಾನೆ ಕೇಳು ಪದ್ಮ. ಸುಮ್ಮನೆ ನನ್ನ ತಲೆಗೆಲ್ಲ ಕೆಡ್ಸ್ಬೇಡ ನೀನು. ಈಗಲೇ ಬಿ ಪಿ ರೇಜ ಕುಂತದ್ದು ನನಗೆ.
ಬಾಯಿ ಮುಚ್ಕೊಂಡು ಅದೇನು ನಿಮ್ಮ ಅವ್ವ ಹೇಳಿದ್ಲಲ್ಲ, ನಾವು ಕಾಲೇಜ್ ಸೇರ್ಸಕ್ಕಿಲ್ಲ ಅಂದ್ರೆ ನಾನು ಫೀಸ್ ಕಟ್ಕೊತೀನಿ ಅಂದಲ್ಲ, ಇಸಿ ಅದೇನು ಇದು ಮಾಡು. ನಾನಂತೂ ಒಂದು ರೂಪಾಯಿ ಕೊಡೋಕಿಲ್ಲ ನಾನು. ಇವ್ನು ಓದ್ರಷ್ಟು ಬಿಟ್ರಷ್ಟು ಅವ್ನು ಓದಿದ ಬಕದಿರಲಿ. ನನ್ನ ಜೊತೆ ಬಂದರೆ ದಿವ್ಸಕ್ಕೆ ಒಂದು ಸಾವಿರ ಎರಡು ಸಾವಿರ ಹೆಚ್ಚಾಗೈತದೆ. ಯಾವ್ದಾರು ಹಾಕಿಲ್ವಾ? ಏನು ಏನು ಡಿಗ್ರಿ ಓದ್ಬಿಟ್ಟು ಏನು ತಗೊಬಿಡ್ತಾನೆ ಒಳ್ಳೆ ದೊಡ್ಡ ಕೆಲಸವ. ಏನು ಸಂಬಳ ಸಂಬಳ ಎಣ್ಸ್ಕೊಂಡು ಕುಂತ್ಕೊಳ್ಳೋದಯ್ಯ. ಇನ್ನು ನೀನು ವ್ಯಾಪಾರಕ್ಕೆ ಹೋಗಂಗಿದ್ದದ ಎಲ್ಲ ನೀವು ತಂದಾಕ್ತಾನೆ. ಸುಮ್ಮನೆ ಒಳ್ಳೆ ಮಾತಾಡಿ. ಸುಮ್ಮನೆ ಅದು ಹೆಂಗೆ ಇಲ್ಲ ಸ್ಕೂಲ್ ಬಿಡಿಸ್ಬಿಟ್ಟು ಕಾಲೇಜ್ ಬಿಡಿಸ್ಬಿಟ್ಟು ನನ್ನ ಜೊತೆ ತರಕಾರಿ ವ್ಯಾಪಾರ ಕಳಿಸು, ಇಲ್ವಾ ನಿಮ್ಮ ಉಂತಾವು ಇಸಿ ಕೊಟ್ಟು ನನ್ನ ಜಾಸ್ತಿ ನನ್ನ ಕಾಪ್ ಕಿಪ ಒರ್ಸ್ಬೇಡ ನೀನು.
ಅವ್ವ ಎಲ್ತದಳು ಈಗ ಎಲ್ತದಳು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನೀವು? ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಕಣ್ರಿ. ಹಾಗೆಲ್ಲ ಒಳ್ಳೇದು ಅನ್ಸ್ಕೊಂಡು ಈಗ ಯಾಕೆ ಹಿಂಗೆ ಆಡ್ತಿದ್ದೀರೋ ನಾನಂತೂ ಕಾಣೆ.
ಅಂದರೆ ತರ್ಲಿ ತರ್ದವ್ರೆ ಬಿಡ್ಸ್ಬಿಟ್ಟು ಸುಮ್ಮನೆ ನನ್ನ ಜೊತೆ ವ್ಯಾಪಾರ ಕಳಿಸು. ಒಬ್ಬನೇ ಸಾಯಕ್ಕೆ ನನಗೆ ನಾನೇ ಬರ್ಬೋದಿಲ್ಲ ಕತೆ. ಹುಟ್ಟು ತಾನೇ ಸಾಯಗಂಟು ನಿಮ್ಗೆ ಗೇದಿ ಗೇದಿ ಹಾಕ್ತೀವಿ ಅಂತ ಏನೋ ನಮಗೇನು ನಿಮ್ಗೇನು ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ. ನಮ್ಮನ್ನ ಯಾಕೆ ಜೀವ ತೆಗ್ದಿರಿ ಹಂಗೆ? ಒಳ್ಳೆ ಸರಿ ಆಯ್ತು ಇವ್ರದವ್ರೆ ಒಳ್ಳೆಯ.
ನೀವು ಯಾಕೆ ಹಿಂಗೆ ಆಡ್ತಾ ಇದೀರಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೋಟಿಸ್ ಕಳಿಸ್ಲಿಲ್ಲ ಅಂತ ಅಲ್ವಾ?
ಕಳಿಸ್ಲಿಲ್ಲ ಅಂತಾನೆ. ಏನೀಗ ಏನೀಗ ಅಲ್ಲ ನಿಮ್ಮ ಅಣ್ಣ ಸಂಪಾದನೆ ಮಾಡಿ ಯಾರು ಕೊಡಕ್ಕೆ? ಅಲ್ಲ ಬತ್ತಾನೆ ಬಂದಾಗ ಕೈ ಅಲ್ಲಾಡ್ಸ್ಕೊ ಬರ್ತಾನೆ, ಏನಾರು ಹೊತ್ಕೊ ಬಂದಾನ? ಇಲ್ಲ ಹೋಗ್ಬೇಕಾದ್ರೆ ಕೈನೂರು ಕೈಗೆ ಐನೂರು ಸಾವಿರ ಕೊಟ್ಬಿಟ್ಟು ಹೋದಾನ.
ಅವ್ರ ಮನೆ ವನವಾಸ ಎಷ್ಟಿರೋದು ಅವ್ರ ಕಷ್ಟ ಅವ್ರಿಗೆ ಗೊತ್ತು. ನಮ್ಗೆ ಬೇರೆ ಕೊಡಕ್ಕೆ ಬಂದಾರ ಐನೂರು ಸಾವಿರ ರೂಪಾಯಿ. ನೀವು ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಅಣ್ಣ ಸಂಪಾದನೆ ಮಾಡ್ಬೇಕು ಬಿಡವ. ಏನು ಮನೆ ತುಂಬ ಮಕ್ಳು ಓಡಾಡ್ತಾವಲ್ಲ, ಅದಕ್ಕೆ ಅದಕ್ಕೆ ಅವ್ರು ಮಾಡಿರೋ ಕರ್ಮಕ್ಕೆ ಅನುಭವಿಸ್ತಾ ಇರೋದು. ಮಗಳು ಇರ್ತೀವಿ ಒಂದ್ ಕಡೆ ತಿರ್ಕೊಂಡು ನಿಂತ್ಕೊಂಡು ಸಿಕ್ಕಿಲ್ಲ. ನಿಮ್ಮ ಅಣ್ಣ ಸಂಪಾದನೆ ಮಾಡಬೇಕು, ಯಾರಿಗೋಸ್ಕರ ಮಾಡಬೇಕು ಕಣೆ?
ಅಯ್ಯೋ ಯಾರಿಗೋಸ್ಕರನಾರು ಮಾಡ್ಲಿ ಬಿಡಿ, ನಿಮ್ಗೇನು ಕಷ್ಟ? ನೀವು ಯಾಕೆ ಹಿಂಗೆ ಆಡಿರಿ ನೀವು? ಅವ್ರು ಇರೋ ಗಂಟೆ ಜೀವನ ಬೇಡವಾ? ಮಕ್ಳಿಲ್ಲ ಮರಿಲ್ಲ ಅಂದ್ಬಿಟ್ರೆ ಅವರು ಇರೋ ಗಂಟೆ ಎಲ್ಗೋದವರು ಇರೋ ಗಂಟೆ ಹೊಟ್ಟೆ ಸುಮ್ಮನೆ ಬೇಕು ತಾನೆ. ನಾವು ಯಾರು ಇಲ್ಲ ಕಣೋ ಇವ್ರು ಹೊಟ್ಟೆ ಸಿ ಬಿಡೋದು ಅಂತ ಹೊಟ್ಟೆ ಸಿಕ್ಕಿಲ್ವಾ? ಅವ್ರ ಕಷ್ಟ ಎಷ್ಟಿರೋದು? ಈಗ ನಮ್ಮ ಅಣ್ಣನಿಗೆ ಮಾತ್ರೆಗೆ ಹಾರ್ಟ್ ಪೇಷಂಟ್ ಮೊದಲೇ ಮಾತ್ರೆಗೆ ಎರಡು ಸಾವಿರ ಮೂರು ಸಾವಿರ ದುಡ್ಡು ಬೇಕು ತಿಂಗಳಿಗೆ. ಆ ಚೆಕಪ್ಪು ಈ ಚೆಕಪ್ಪು ಅಂದ್ಕೊಂಡು ಎಷ್ಟು ದುಡ್ಡು ಖರ್ಚಾದದು. ಅದಲ್ದನೆ ಇದು ಲೋನಲ್ಲಿ ತೆಗೆಸ್ಕೊಟ್ಟಿರತ್ತಾನೆ, ಲೋನಲ್ಲಿ ತಗೊಂತಾನೆ ಅಂಗಡಿ ಇಟ್ಕೊಂಡಿರೋದು. ಹಾಂ ಈಗ ಕಟ್ನಿಲ್ಲ ಅಂದರೆ ಸುರುಟಿಯ ಮಾದೇವ ಕೊಟ್ಟಾನೆ, ಏನಾರು ಹೆಚ್ಚು ಕಮ್ಮಿ ಆಯ್ಕಿಲ್ವಾ? ಆಗ ಚಂದ ಅನ್ಸರ ಸರಿ ಕೊಡ್ತಾವು ಸೈನ್ ಹಾಕ್ಸ್ಬಿಟ್ಟು ಕೊಡ್ತಾನೆ ಇದ್ರೆ ಅದು ಲಕ್ಷಣ ಅನ್ಸದ. ಮಾತಾಡ್ತಿರಲ್ಲ ತಿರ್ಗವ ನೀವು. ಅಲ್ಲಕಂದ್ರೆ ಯಾಕೆ ಹಿಂಗೆ ಕಲ್ತ್ಕೊಂಡ್ರಿ ನೀವು? ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತಿದ್ದರು. ಸಂಘದಿಂದ ಸನ್ಯಾಸಿ ಕೆಟ್ಟ ಅನ್ನಂಗೆ ಮಣ್ಣನ್ ಸವಾಸ ಮಾಡಿ ನೀವು ಯಾಕೆ ಕಲಿತಿದ್ದೀರಿ? ಅವನಾರೆ ಆ ಕಾಲದಿಂದ ಈ ಕಾಲ ಕಂಟ್ಲವೆ ತೂ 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 ಒಂದ್ ಕಡೆ ಬಂದಾನೆ, ತೂ ಒಂದ್ ಕಡೆ ಬಂದಾನೆ. ನೀವು ಹಂಗೆ ಅನ್ಸ್ಕೊಂಡಿದ್ರೆ ಒಳ್ಳೆಯವರು ಅಂತ ಅಷ್ಟು ಕೊಂಡಾಡೋರಲ್ಲ, ನಿಮ್ಗೇನು ಕೇಳಿ ಬಂದಿರೋದು?
ಏನು ನನಗೆ ಬಂದಿಲ್ಲ, ನಿನಗೆ ಬಂದಿರೋದು ಕೇಳು. ಯಾರು ಸಂಪಾದನೆ ಮಾಡಕ್ಕೆ ಬಟ್ಟಾಡೋರು? ಇರೋ ಆಸ್ತಿ ಬರ್ಕೊಡ್ಲೇಳು. ನಮ್ಮ ಭಾವನೆ ನನ್ನ ತಂಗಿನೂ ಇದ್ರೆ ಏನಾರು ಮಾಡ್ತಾರೆ ನಮಗೆ ಅಂದ್ಬಿಟ್ಟು ಬರೀಲೇಳು ಆಸ್ತಿ ನಮಗೆ. ಓಹೋ ಮಗಳಿಗೆ ಅದೇ ತಿರ್ಕೊಂಡು ಚೆಂಗ್ ಹೊಡ್ಕೊಂಡ್ ಬರ್ತಾಳೆ. ಎರಡು ಮದುವೆ ಆಗತ್ತೆ, ಇನ್ನೊಂದು ಮೂರ್ನಾಲ್ಕು ಮದುವೆ ಆಗ್ಬಿಟ್ಟು ಬತ್ತಾಳೆ ಸುಮ್ಕಿರು, ಗೊತ್ತಾಯ್ತದೆ ಆಮೇಲೆ. ಗಂಡ ಬಿಟ್ಟು ಗಂಡ ಬಿಟ್ಟು ಸುತ್ತ ಕುಂತಾರಲ್ಲ, ಅವ್ರಿಗೋಸ್ಕರ ಅಡ್ಡ ಮಾಡ್ತಾ ಇರ್ಬೇಕು ಮಗಳಿಗೆ. ಮಾಡಲಿ ಮಾಡಲಿ ಸುಮ್ಕಿರು, ಬಡ್ಡಿ ಹಾಕೊಂಡು ಕಲಿಸ್ತೀನಿ, ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂದ್ಬಿಟ್ಟು. ಅಲ್ಲ ಎದುರು ಕಳ್ಳಿ ಒಂದು ನೋಟಿಸ್ ಬೀಸ್ ಹಾಕ್ಲೆ ಅಂದರೆ ಹೆಂಗಾಗ್ಬಿಟ್ಟೆ ನೋಡು. ತೋರ್ಸ್ಕೊ ಅವ್ರ ಕೈಲೇ. ಈಜೋ ತರಕಾರಿಯೋ ಸಾಮಾನು ಸರಂಜಿಯೋ ನಾನು ಏನು ಕೇಳಕ್ಕೂಡ್ದು. ಇಷ್ಟ ಆಯ್ತಾ ಇರಿ, ಕಷ್ಟ ಆಯ್ತಾ ಹೋಯ್ತಾ ಇರಿ.
ಹ್ಞೂ ಹೋಯ್ತೀವಿ ಬಿಡಿ, ಹೋಯ್ತೀವಿ ಬಿಡಿ ಆಯ್ತು. ಅದೇನೋ ಅಂತೀರಂತಲ್ಲ ಹಂಗೆ ಆಯ್ತು ಕಂತೆ ಬಿಡ್ರಿ, ತಲೆ ಕೆಡ್ಸ್ಕೋಬೇಕು. ಸುಮ್ಮನೆ ಮಾತಾಡಿ ಏನು ಉಪಯೋಗ ಬಿಡಿ ಆಯ್ತು. ಅಲ್ಲ ಹೆಂಗೆ ಮಾತಾಡ್ತೀರಿ ನೋಡಿ, ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡ್ತೀರಿ.
ಏ ಸುಮ್ಮನೆ ತಲೆಗೆಡ್ಸ್ಬೇಡ ನನಗೆ ಆಯಿತಾ? ಸುಮ್ಮನೆ ಇದ್ಬಿಡು. ಸುಮ್ಮನೆ ಬಿ ಪಿ ಇದು ಮಾಡ್ಬೇಡ. ಈಗಲೇ ಕೋಪತ್ ಕುಂತದ್ದು ನನಗೆ. ಸುಮ್ಮನೆ ಇನ್ನೂ ಹುಚ್ಚಿಡ್ಸ್ಬೇಡ ನನಗೆ ಆಯಿತಾ? ಸುಮ್ಮನೆ ಇರು ನೀನು.
ಅಲ್ಲ ಸುಮ್ಮನೆ ಇದ್ಬಿಟ್ಟು ಮಗಿನ ಪೀಜಾರ್ ಕಟ್ಟರ್ ಮರೇ.
ಕೊಡ್ತಾಳಕ್ ನಿಮ್ಮ ಬಂದು ದೊಡ್ಡದಾಗ ಒಪ್ಕೊಂಡು ಹೋದ್ಲಲ್ಲ, ನಾನು ಕಟ್ಟು ಓದಿಸ್ತೀನಿ ಅಂತ.
ಅಲ್ಲ ಏನು ಮಲಗ್ರು ಬಂದು ಹೋಗ ಹೆಂಗೆ ಆಡ್ತಾ ಕುಂತ ನೋಡಲಿ.
ಕೊಡ್ಲಾಕ್ ನಿಂಗೆ ಮೊಲಗ್ರ.
ಅಮ್ಮ ಏನು ಮಾಡೋಣಮ್ಮ? ಹ್ಞೂ ಈಗ ನಾಡ್ಕೆ ಕೊನೆ ಡೇಟು ಕಣಮ್ಮ, ಪೀಚ್ ಕಟ್ಟಿಲ್ಲ ಅಂದ್ರೆ ನನಗೆ ಎಕ್ಸಾಮ್ ಕುಣ್ಸಕ್ಕಿಲ್ಲ. ಹೋಗ್ ಮಗ, ನಾನು ನಾನು ಏನಪ್ಪ ಮಾಡನೆ, ನಾನು ಏನು ಮಾಡನೆ ಹೇಳು? ನನಗಂತೂ ತಲೆ ಕೆಟ್ಟಿ ಕೆರಡ್ದಂಗೆ ಆಗದೆ ತಗೆ. ಏನು ಮಾಡೋಣ ಕಾಣಕತ್ತ ಹೋಗು. ಅಮ್ಮ, ನಾನು ಒಂದು ಮಾತಾ ಅಜ್ಜಿ ಕೇಳ್ಕೊಬಂದ್ಬಿಡೋಣ, ಹೋಗೋಣ ಅಜ್ಜಿಯವ್ರಿಗೆ. ಏನು ಕಾಣಕಲ್ಲ, ಎಷ್ಟು ಕಟ್ಬೇಕಲ್ಲ ಮಗ? ಇಪ್ಪತ್ತು ಸಾವಿರ ಕೊಡ್ಬೇಕನಮ್ಮ, ಒಂದು ಅರ್ಧ ಇಪ್ಪತ್ತು ಸಾವಿರ ಕಟ್ಬೇಕು ಪೀಜ. ಹೆಂಗೆ ಮಾಡಿಲ್ಲ ಮಗ? ಒಂದು ಕೆಲಸ ಮಾಡು, ಓಟ್ ಬಂದಿಯಾ ನೋಡದ, ಹೋಗಿ ಕೇಳ್ಕೊ ಬರ್ತೀನಿ. ಅಜ್ಜಿ ಏನಂದದ್ದು, ಅಜ್ಜಿ ಹೇಳಿತಲ್ಲ ನಾನು ನಾನೇ ಕಟ್ಕೊಡ್ತೀನಿ ಹೋಗಪ್ಪ ಸೇರ್ಕೊ ಅಂತ. ನೋಡೋದು ಏನಂದದ್ದು. ಸುಮ್ ಕುತ್ಕೊಂಡು ನಿನ್ಗೂ ಬುದ್ಧಿ ಇಲ್ಲ ಕತೆ. ಸೇರ್ಕಲ್ಲ ಮಗ ಗೌರ್ಮೆಂಟ್ಗೆ, ಗೌರ್ಮೆಂಟ್ ಕಾಲೇಜ್ ಸೇರ್ಕೊಂಡು ಓದ್ಲಾ ಅಂದರೆ ಏನು ನಿಮಗೆಲ್ಲ ಒಂಥರ ನಿಮಗೆ ದುರಂಕಾರ ಕಂಡ್ರಲ್ಲ ನಿಮಗೆ. ನಮ್ಮನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಹುಟ್ಟಿದಿರಿಕಂತ ಹೋಗು. ಅಲ್ಲಕನ ಅಲ್ಲಕನಮ್ಮ, ನಾನೇ ನಮ್ಮ ಮಾಡನೆ. ಇಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಸರಿಯಾಗಿ ಓದಿಸಕ್ಕಿಲ್ಲ ಅಂದ್ಬಿಟ್ಟು ಸೇರ್ಕೊಂಡೆ. ಅಚ್ಚುಕಟ್ಟಾಗಿ ಕೋಚಿಂಗ್ ಕೊಡಕ್ಕಿಲ್ಲ ಅಂದ್ಬಿಟ್ಟು ಇಲ್ಲಿ ಚೆನ್ನಾಗಿ ಕೋಚಿಂಗ್ ಎಲ್ಲ ಸಿಗಿ ಚೆನ್ನಾಗದಕ್ಕ ಸುಮ್ಕಿರು, ಏನಿಲ್ಲ ಚೆನ್ನಾಗಿ ಓದ್ತೀನಿ ಕಂತೆ. ಓದಕ್ಕೆ ಈಗ ಪೀಜ್ಗೆ ಹೆಂಗೆ ಮಾಡಿ ನೋಡದ. ನಂತ ಕಾಸಿದ್ರೆ ಕೊಡೋಣಕಲ್ಲ, ನಂತ ಒಂದು ರೂಪಾಯಿ ಕಾಸಿಲ್ಲ. ಎಲ್ಲನೂ ಒಡವೆ ಪಡವೆ ಎಲ್ಲನೂ ಕಿತ್ಕೊಂಡು ಬೀಗ ಹಾಕೊಂಡು ಬೀಗ ಹಾಕೊಂಡು ಮಡಿಕೊಂಡವನೆ. ಇನ್ನು ಯಾತ್ರ ಕಟ್ಟನೆ ಯಾತ್ರ ಕಟ್ಟನೆ ಹೇಳು. ನೋಡದ ಬಿಡು, ಅಜ್ಜಿ ತಕ ಓಟ್ ಬರ್ತೀನಿ, ಅದೇನದ ನೋಡದ. ಯಪ್ಪ ಯಾಕೆ ಬದಲಾಗ್ಬಿಡ್ತು? ಅಷ್ಟು ಚೆನ್ನಾಗಿದ್ದಿದ್ದು. ಒಂದು ಸವಾಸದ ಬೆಂಕಿ ಅದೇ ಸಂಗದೆ ಸನ್ಯಾಸಿ ಕೆಟ್ಟ ಅಂತ ಅಜ್ಜ ಏನೋ ಸವಾಸದಿಂದ ಹಿಂಗೆ ಆಡ್ತಾ ಕುಂತವನೆ. ಆಯ್ತು, ಅಪ್ಪನ್ಗೇನು ಬುದ್ಧಿ ಇದ್ದದ ಹಾಕು. ಬುದ್ಧಿ ಇದ್ದಿದ್ರೆ ಹಿಂಗೆ ಹೊಟ್ಟೆ ಉರ್ಸ್ತಿದ್ನ ಹಾಕು ನಮ್ಮನ್ನ. ಬಾಯಲ್ಲಿ ಮುನ್ನಾಕ ನಮ್ಮನ್ನ ಹೊಟ್ಟೆ ಉರ್ಸಿ ಮಠ ಕಟ್ತಾನೆ. ಹೋಲಿ ಬಿಡ್ಲ ಮಗ, ಇನ್ನು ಏನು ಮಾಡೋಕ್ಕದ? ನಮ್ಮ ಮನೆ ಬರ ಸರಿ ಇಲ್ದವತ್ತಿಗೆ ಸುಮ್ಮನೆ ಮಾತಾಡಿ ಏನು ಪ್ರಯೋಜನ? ಸರಿ ಬಿಡು, ಆಯಿತು. ಸರಿ ಕಣಮ್ಮ, ಆಯಿತು. ಅದೇನು ನೋಡೋಕೆ ಹೋಗಿ ಅಜ್ಜಲೂರ್ಗೆ ಓಟ್ ಬತ್ತೀನಿ, ನೋಡೋದ ಅಜ್ಜಿ ಏನದದು ಕೇಳ್ಕೊ ಬರ್ತೀನಂತೆ. ಆಮೇಲೆ ಇಲ್ಲಿ ಏನು ನಡೀತು ಅಂತ ಎಲ್ಲ ಹೇಳ್ಬಿಡಕನಪ್ಪ. ಸುಮ್ಮನೆ ಪೀಜ್ ಮಾತ್ರ ಕೇಳ್ಕೊಂಬಲ್ಲ. ಆಮೇಲೆ ಅಜ್ಜಿ ಯತ್ನೆ ಮಾಡ್ತದೆ, ಏನು ಹೇಳಕ್ ಹೋಗ್ಬೇಡ ಮಗ. ಸರಿ ಬಿಡು, ಆಯ್ತು, ಹೇಳಕ್ಕಿಲ್ಲ ಬಿಡು. ಓಟ್ ಬಂದ್ಬಿಡೋಗ ಮತ್ತೆ. ಇದ್ಯಾ ಬಂದ್ಬಿಟ್ಟಿಯಾ? ಇಲ್ಲ, ಬಂದ್ಬಿಡ್ತೀನಿ ಕಂದ್ಬಿಡು, ಉಳ್ಕೊಳಕಿಲ್ಲ. ಹ್ಮ್, ಸರಿ ಆಯ್ತು, ಓಟ್ ಬರೋಗು. ಮಲ್ಲಗ್ರ ಬಂದು ಹೋಗ. ಯಾಕಪ್ಪ ಹಿಂಗೆ ಹೊಟ್ಟೆ ಬಿಡ್ಸೋನು? ಕಾಲೇಜ್ ಫೀಸ್ನು ಕಟ್ತಾ ಇಲ್ಲ, ಹಿಂಗೆ ಆಡ್ತಾವನಲ್ಲ, ಹಿಂಗೆ ಮನೆ ಒಳಗೆ ನಮಗೆ ನೆಮ್ಮದಿ ಕೊಡ್ದಾನೆಯ. ಏನು ಮಾಡಬೇಕು ಅಂತ ಹಿಂಗೆ ಆಡ್ತಾ ಇದ್ದಾನೆ. ತೊಡಗಲ್ಲ ಈ ತೊಡಗಲ್ಲ ಸವಾಸದಿಂದ ನಮಗೆ ಆಯ್ಕಿಲ್ಲ ಕಣಪ್ಪ ತಗೆ. ಥೂ, ಯಾವ ಮುಂಡೆಗೆ ಬೇಕು ಅನ್ಸ್ತದೆ ಜೀವನ ತಗೆ. ಸಾಕಾದಂಗೆ ಆಗೋಗೋದು ನನ್ನ ತಗೆ. ಅದೇ ಯಾವಾಗ ಬುದ್ಧಿ ಕಲ್ತಾನೆ ಕಲೀಲಿ, ಏನಾರು ಮಾಡ್ಕೊಳ್ಳಿ, ನನಗೇನು. ಹೆಂಗಾರು ಮಾಡಿ ಹೋಗಿ ಆಸ್ತಿ ತಗೊಬರ್ಲಿ ಅಂತ ಹಿಂಗೆ ನಾಟಕ ಆಡ್ತಾನೆ. ಆಡ್ಲಿ ಆಡ್ಲಿ, ಅದು ಎಷ್ಟು ದಿವ್ಸ ಗಂಟ ಆಡೋಣ ಆಡ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.